ಮುಂಗಾರು ಅಧಿವೇಶನ ಹೆಸರೇ ಹೇಳುವಂತೆ ರೈತರು, ಕೃಷಿಕರ ಸಮಸ್ಯೆಗಳ ಜೊತೆಗೆ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೆಸುವ ಸಮಯ. ಆದ್ರೆ ಅಧಿವೇಶನ ಆರಂಭವಾದಾಗಿನಿಂದಲೂ ಕೇವಲ ಹಗರಣಗಳದ್ದೇ ಹಂಗಾಮ. ನಿತ್ಯ ಸಿಎಂ ರಾಜೀನಾಮೆ ಕೇಳ್ತಾ ಇದ್ದ ಬಿಜೆಪಿ ವಿರುದ್ಧ ಇವತ್ತು ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಿದ್ದಾರೆ ಸಿಎಂ. ಹಳೆ ಹಗರಣಗಳ ಚಾರ್ಜ್ ಶೀಟ್ ಸಲ್ಲಿಸುವ ಮೂಲಕ ಬಿಜೆಪಿಗೆ ಕೌಂಟರ್ ಕೊಟ್ರು.
ಇದ್ದಾರೆ.
ವಾಲ್ಮೀಕಿ ಹಗರಣನ ನೂರ ಎಪ್ಪತ್ತೇಳು ಕೋಟಿ ತಿಂದ್ಬಿಟ್ಟ.
ಅದರ ಬಗ್ಗೆ ಚ- ಅದರ ರಾಜೀನಾಮೆ ಕೊಡಿ.
ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ.
ಇವ್ರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ಹೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ.
ಒಂದು ಗಾದೆ ಮಾತಿದೆ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಅನ್ನೋದು. ಇವತ್ತು ಸದನದಲ್ಲಿ ಆಗಿದ್ದು ಅದೇ ನೋಡಿ. ಹಗರಣಗಳ ವಿರುದ್ಧ ಹಗರಣಗಳ ಅಸ್ತ್ರಗಳನ್ನೇ ಬಿಡಲಾಗಿದೆ. ಮೂಡಾ ವಾಲ್ಮೀಕಿ ಹಗರಣ ಹಿಡಿದು ಹೋರಾಟಕ್ಕಿಳಿದಿದ್ದ ಬಿಜೆಪಿಗೆ ಬಿಜೆಪಿ ಅವಧಿಯ ಇಪ್ಪತ್ತೆರಡು ಹಗರಣಗಳನ್ನು ಲಿಸ್ಟ್ ಮಾಡಿ ಟಾಂಗ್ ಕೊಡೋ ಕೆಲಸ ಆಗಿದೆ.
ಇವರು ಭ್ರಷ್ಟಾಚಾರದ ಪಿತಾಮಹರು ಇವರು ಬಿಜೆಪಿಯವರು.
ಟ್ಯಾಕ್ಸ್ ಕೊಡಿ.
ಪೊನ್ನನ ಮಾತಾಡ್ಲಿಕ್ಕೆ
ಎಂಬತ್ನಾಲ್ಕು ಕೋಟಿ ಹೊಡೆದರೆ
ಅರ್ಜಿಗಳನ್ನು ಒಪ್ಪಿಸುವುದು.
ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧಿವೇಶನದ ನಾಲ್ಕನೇ ದಿನವೂ ಬಿಜೆಪಿ ಪಟ್ಟು ಬಿಡಲೇ ಇಲ್ಲ. ಕಲಾಪ ಆರಂಭವಾದಾಗಿಂದಲೇ ಧರಣಿ, ಕೂಗಾಟ, ಪ್ರತಿಭಟನೆ, ಬಾವಿಗಿಳಿದು ಘೋಷಣೆ ಕೂಗೋದು ಶುರುವಾಯಿತು. ಕಲಾಪಕ್ಕೆ ಅಡ್ಡಿಪಡಿಸಿ ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ್ರು ಬಿಜೆಪಿಗರು.
ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮಲ್ಲಿ ಮಾತಾಡಿ, ಜನಪರ ಬಗ್ಗೆ ಜನರ ಬಗ್ಗೆ ಮಾತಾಡದೆ ನೀವ್ಯಾಕೆ ನಿಲ್ತೀರಿ? ಕೂತ್ಕೊಳ್ಳಿ ಅಲ್ಲಿ.
ಏ, ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ.
ತಮ್ಮಯ್ಯವರೇ, ತಮ್ಮಯ್ಯ ಮಾತಾಡಿ.
ಏನು ಅನುದಾನ ಬರಲ್ಲ, ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ. ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ ರಂಗನಾಥ್.
ಧರಣಿ ಮಾಡುತ್ತಿದ್ದ ಬಿಜೆಪಿ ಶಾಸಕರ ಮನವೊಲಿಕೆಗೆ ಸ್ಪೀಕರ್ ಪ್ರಯತ್ನ ಪಟ್ಟರು. ಆದರೂ ಅಶೋಕ್ ನೇತೃತ್ವದ ಟೀಮ್ ಬಾವಿ ಬಿಟ್ಟು ಕದಲಲೇ ಇಲ್ಲ. ಆಗ ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಅಶೋಕ್ ಟೀಮ್ಗೆ ನಿಮ್ಮ ಕಾಲದ ಅಕ್ರಮಗಳನ್ನು ಸಿಬಿಐಗೆ ಕೊಡ್ತೀರಾ ಎಂದು ಸವಾಲು ಹಾಕಿದ್ರು.
ಭೋವಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ಎಸ್ ಬ್ಯಾಂಕ್ ಅಲ್ಲಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು.
ಅದನ್ನು ಸೋಮವಾರ ಮಾತಾಡಪ್ಪ.
ಕೃಷಿ ಮಾರುಕಟ್ಟೆಯಲ್ಲಿ ನಲವತ್ತೇಳು ಕೋಟಿ ಬಿಜೆಪಿ ಅವರು ಲೂಟಿ ಹೊಡೆದಿದ್ದು. ಕರ್ನಾಟಕ ಕರಕುಶಲ ಅಭಿವೃದ್ಧಿಯಲ್ಲಿ ಇವತ್ತು ಇಪ್ಪತ್ತೆರಡು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. S B I bank Ambedkar ನಿಗಮದಲ್ಲಿ ನಾಲ್ಕು ಕೋಟಿ ಕೆನರಾ ಬ್ಯಾಂಕ್ ಕಲ್ಕೆರೆ ಶಾಖೆ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ನಲವತ್ತೇಳು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಸ್ ಬಿ ಎಂ ಬ್ಯಾಂಕ್ ಹತ್ತು ಕೋಟಿ ಲೂಟಿ ಹೊಡೆದಿದ್ದು ಬಿಜೆಪಿ ಅವರು. ಕೆಐಡಿಬಿ ಅಲ್ಲಿ ಲೂಟಿ ಹೊಡೆದಿದ್ದು. ಇದೆಲ್ಲ ಬಿಜೆಪಿ ಸರ್ಕಾರದಲ್ಲಾಗಿದ್ದು.
ನೀನ್ ಕೂಗೋಣ ರಾಜ್.
ಅವ್ರು ತಾಕತ್ತಿದ್ರೆ ಇದು ಸಿಬಿಐ ಕೇಳ ಕೇಳಿ.
ಬಿಜೆಪಿಗರ ಗಲಾಟೆಗಳ ಮಧ್ಯೆಯೇ ರಾಜ್ಯದಲ್ಲಿ ಮಳೆ ಪ್ರವಾಹದ ಬಗ್ಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿವರ ನೀಡುತ್ತಿದ್ರು. ಸಚಿವರ ಉತ್ತರದ ನಡುವೆಯೂ ಬಿಜೆಪಿ ಧರಣಿ ಮುಂದುವರೆದಿತ್ತು. ವಾಲ್ಮೀಕಿ ಹಗರಣ ಮುಚ್ಚಿಹಾಕೋ ಹುನ್ನಾರ, ಇದೊಂದು ನಾಟಕ, ಸಿಎಂ ರಾಜೀನಾಮೆ ಪಡೆಯುವುದೇ ನಮ್ಮ ಅಜೆಂಡಾ ಎಂದು ಆರ್ ಅಶೋಕ್ ಕೂಗಿದ್ರು.
ಹೋದ ವರ್ಷ ಒಟ್ಟು ನಮ್ಮ ಜಲಾಶಯಗಳ ಸಂಗ್ರಹಣಾ ಸಾಮರ್ಥ್ಯ ಎಂಟುನೂರ ತೊಂಬತ್ತೈದು ಟಿ ಎಂ ಸಿ. ಹಾಗೂ ಮುಂದುವರೆದು ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೇತ್ರಾವತಿ, ಫಾಲ್ಗುಣಿ, ಕುಮಾರಧಾರ ನದಿಗಳು ಸ್ವಲ್ಪ ಆ, ಆ, ಏನು ಒಂದು ಫ್ಲಡ್ ಲೆವೆಲ್ಗೆ ಬಂದಿದೆ.
ಕೃಷ್ಣ ಬೈರೇಗೌಡರ ನಂತರ cm siddaramaiah ಸದನದಲ್ಲಿ ಉತ್ತರ ಕೊಟ್ಟರು. ಬಿಜೆಪಿಗೆ ತಮ್ಮ ಹಗರಣಗಳನ್ನು ಬಿಚ್ಚಿಡ್ತಾರೆಂಬ ಭಯ ಕಾಡ್ತಿದೆ. ಬೊಮ್ಮಾಯಿ, ಯಡಿಯೂರಪ್ಪ ಕಾಲದಲ್ಲಿ ಹಗರಣಗಳು ನಡೆದಿರೋದು ಭ್ರಷ್ಟಾಚಾರ ಪಿತಾಮಹರೇ ಬಿಜೆಪಿಯವರು ಎಂದು ತಿರುಗೇಟು ಕೊಟ್ಟರು.
ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಸೊ ನಾವು ಇದನ್ನೆಲ್ಲ ಕೇಳಬೇಕಲ್ಲ, ಇವರು ಕೇಳಲಿಕ್ಕೆ ಇವರಿಗೆ ಮೈದಾನ ಇಲ್ಲ. ಯಾಕಂತಂದ್ರೆ ಇವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನೆಲ್ಲ ಬಿಚ್ಚಿಡ್ತಾರೆ ಅಂತಕ್ಕಂಥ ಭಯ ಇವರಿಗೆ. ಇವರು ಭ್ರಷ್ಟಾಚಾರದ ಪಿತಾಮಹರು, ಇವರು ಬಿಜೆಪಿಯವರು ಭ್ರಷ್ಟಾಚಾರದ ಪಿತಾಮಹರು, ಪ್ರಜಾಪ್ರಭುತ್ವದ ಕಗ್ಗೊಲೆ, ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ, ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ. ಇವರಿಗೆ ರಾಜ್ಯದ ಹಿತಾಸಕ್ತಿ ಬೇಕಾಗಿಲ್ಲ. ಇವ್ರ ಕಾಲದಲ್ಲಿ ಏನೇನಾಯ್ತು ಏನೇನಾಯ್ತು, ಇವ್ರ ಮೇಲೆ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ, ಎಷ್ಟು ಎಂಕ್ವೈರಿಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತೀನಿ.
ವಿಧಾನಸಭೆ ಒಳಗೆ ಬಿಜೆಪಿಗೆ ಗುದ್ದು ನೀಡಿದ್ದ ಸಿದ್ದು ಹೊರಗೆ ಬಂದು ಇಪ್ಪತ್ತೆರಡು ಹಗರಣಗಳ ಲಿಸ್ಟ್ ರಿಲೀಸ್ ಮಾಡಿದ್ರು. ಯಡಿಯೂರಪ್ಪ, ಶೆಟ್ಟರ್, ಸದಾನಂದಗೌಡ, ಬೊಮ್ಮಾಯಿ ಎಲ್ಲ ಸಿಎಂಗಳ ಅವಧಿಯಲ್ಲೂ ಅಕ್ರಮ ಆಗಿದೆ ಎಂಬ ಲಿಸ್ಟ್ ಬಿಟ್ರು. ಎಪಿಎಂಸಿ ಹಗರಣದಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದ್ದು, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಐವತ್ತು ಕೋಟಿ ಮಾಡಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾಲ್ನೂರ ಮೂವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಗುಳುಂ ಮಾಡಿದ್ದಾರೆ. ಕಿಯೋನಿಕ್ಸ್ನಲ್ಲೂ ಐನೂರು ಕೋಟಿ ಲೂಟಿ ಮಾಡಲಾಗಿದೆ. ಕೋವಿಡ್ ಸಮಯದಲ್ಲಿ ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ಕೊಳ್ಳೆ ಹೊಡೆದಿದ್ದು, ನಲವತ್ತು ಪರ್ಸೆಂಟ್ ಕಮಿಷನ್ ಹೆಸರಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರಂತೆ. ಹಾಗೆಯೇ ಪಿಎಸ್ಐ ಮತ್ತು ಇತರೆ ನೇಮಕಾತಿಯಲ್ಲೂ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ. ಪರಶುರಾಮ್ ಥೀಮ್ ಪಾರ್ಕ್ ಹೆಸರಲ್ಲೇ ಹನ್ನೊಂದು ಕೋಟಿಗೂ ಹೆಚ್ಚು ಬಾಚ್ಕೊಂಡಿದ್ದಾರೆ. ಬಿಟ್ಕಾಯಿನ್ ಹಗರಣದಲ್ಲೂ ಸಾವಿರಾರು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ಮಾಜಿ ಸಿಎಂ ಯಡಿಯೂರಪ್ಪ ಏಳ್ನೂರ ಐವತ್ತು ಕೋಟಿ ಅಕ್ರಮ ಆಸ್ತಿ ಹೊಂದಿದ್ದು, ವಿಜಯೇಂದ್ರ ಹಾಗೂ ಬಿಎಸ್ವೈ ಹೆಸರಲ್ಲೇ ನೂರಾರು ಕೋಟಿ ಅಕ್ರಮ ಆಸ್ತಿ ಇದೆ. ಅಬಕಾರಿ ಇಲಾಖೆಯಲ್ಲೂ ನೂರಾರು ಕೋಟಿ ಕೊಳ್ಳೆ ಹೊಡೆದಿದ್ದು, ಕೆಕೆಆರ್ಡಿಬಿಯಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ಗುಳುಂ ಮಾಡಿದ್ದಾರೆ. ಕಂದಾಯ ಇಲಾಖೆ ಹಗರಣದಲ್ಲಿ ಕ್ರಿಮಿನಲ್ ಕೇಸ್ ದಾಖಲಾಗಿರೋದ್ರಿಂದ ಎಷ್ಟು ಕೋಟಿ ಬಾಚಿದ್ದಾರೆ ಅನ್ನೋದರ ಮಾಹಿತಿ ಇಲ್ಲ. ಇನ್ನು ಕೃಷಿ ಇಲಾಖೆಯಲ್ಲೂ ಹಗರಣ ನಡೆದ ಆರೋಪ ಕೇಳಿಬಂದಿತ್ತು. ಬಿಸಿ ಪಾಟೀಲ್ ವಿರುದ್ಧ ನೌಕರರೇ ಪತ್ರ ಬರೆದಿದ್ರು. ಅಷ್ಟೇ ಅಲ್ಲ, ಅಂಗನವಾಡಿ ಮಕ್ಕಳ ಮೊಟ್ಟೆಯಲ್ಲೂ ಗೋಲ್ಮಾಲ್ ನಡೆದಿದ್ದು ದೊಡ್ಡ ಸದ್ದಾಗಿತ್ತು. ಇದರ ಜೊತೆಗೆ ಕೆಐಎಡಿಬಿಯಲ್ಲಿ ನಡೆದ ಹಗರಣದಲ್ಲಿ ಕಟ್ಟಾ ನಿರಾಣಿ ಭಾಗಿಯಾದ ಆರೋಪವಿದ್ದು, ಗಣಿ ಮತ್ತು ಡಿನೋಟಿಫಿಕೇಶನ್ ಪ್ರಕರಣ ಈಗಲೂ ಬಿಎಸ್ವೈಗೆ ಕಂಟಕವಾಗಿ ಕಾಡ್ತಿದೆ. ಕೊನೆಯದಾಗಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂತ cm siddaramaiah ಆರೋಪಿಸಿದ್ದಾರೆ.
ಸದನದಲ್ಲಿ ಹೀಗೆ ಆರೋಪಗಳ ಸುರಿಮಳೆಗೈದ cm siddaramaiah ಪ್ರತ್ಯೇಕ ಸುದ್ದಿಗೋಷ್ಠಿ ನಡೆಸಿ ಸುದೀರ್ಘವಾಗಿ ವಿವರಣೆ ನೀಡಿದ್ರು. ವಾಲ್ಮೀಕಿ ಹಗರಣದ ಕೇಸ್ನಲ್ಲಿ ಸರ್ಕಾರದ ನಿರ್ಧಾರಗಳು, ಸರ್ಕಾರದ ಪಾತ್ರಗಳ ಬಗ್ಗೆ ವಿವರಿಸಿದ್ರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಶಿವಕುಮಾರ್ ಅನ್ನೋ ವ್ಯಕ್ತಿನೇ ಇಲ್ಲ. ಅಲ್ಲಿಂದ ಒಬ್ಬ ಸಾಯಿ ತೇಜ ಅವನನ್ನು ಕಳಿಸಿ ಇವನ ಹೆಸರು ಹೇಳ್ಬಿಡ್ತಾರೆ. Sai Teja is from Hyderabad, Shivakumar ಅಂತ ಅವನಿಗೆ ಹೆಸರಿಟ್ಬಿಡ್ತಾರೆ ಇವರೇ. ಇವನು ಯಾರು ಏನು ಅಂತ ವೆರಿಫೈನೇ ಮಾಡಲ್ಲ, ಇವನಿಗೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಡ್ತಾರೆ ಶಿವಕುಮಾರನ ಕೈಗೆ. ಭೋವಿ ಅಭಿವೃದ್ಧಿ ನಿಗಮ ಯಾರು ಅದು ದಲಿತರಿಗೆ ಅದರಲ್ಲಿ ಮಾಡಿದ್ರ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ರು, ಕೋಟಾ ಶ್ರೀನಿವಾಸ್ ಪೂಜಾರಿ ಕನ್ಸರ್ನ್ ಮಿನಿಸ್ಟರ್. ಎಂಬತ್ತೇಳು ಕೋಟಿ ರೂಪಾಯಿಗೂ ಹೆಚ್ಚು ಅದು ಅವ್ಯವಹಾರ ಆಯಿತು. ಗೂಳಿ ಶೇಖರ್ ಅವ್ರು ಬಿಜೆಪಿ ಎಂ ಎಲ್ ಎನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ.
ಇದೇ ವೇಳೆ ನಿಗಮದ ಅಕ್ರಮ ಬಯಲು ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಮೃತ ಅಧಿಕಾರಿ ಚಂದ್ರಶೇಖರನ್ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ರು ಸಿಎಂ. ಹಾಗೆ ಇನ್ಮುಂದೆ ನಿಗಮಗಳಿಗೆ ಬ್ಯಾಂಕ್ ಮೂಲಕ ನೇರವಾಗಿ ಯಾವುದೇ ಹಣ ಬಿಡುಗಡೆ ಮಾಡುವಂತಿಲ್ಲ. ಯಾವುದೇ ಹಣ ಬಿಡುಗಡೆ ಆಗಬೇಕಾದ್ರೆ ದಾಖಲಾತಿ ಜೊತೆ ನೋಟ್ ಕೊಡಬೇಕು. ಸೂಕ್ತ ದಾಖಲೆ ಇದ್ದರೆ ಮಾತ್ರ ಟ್ರೆಷರಿಯಿಂದ ಹಣ ಬಿಡುಗಡೆ ಮಾಡಬೇಕೆಂದು ಸಿಎಂ ಸೂಚಿಸಿದ್ರು. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.